ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಜೇವರ್ಗಿ ಬಿಜೆಪಿ ಮಂಡಲ ಕಾರ್ಯಾಲಯದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಅದ್ದೂರಿ ಆಚರಣೆ. ಬಿಜೆಪಿ ಮಂಡಲ ಕಾರ್ಯಾಲಯದಲ್ಲಿ ಎಪ್ಪತ್ತೇಳನೇ ಭಾರತ ಗಣರಾಜ್ಯೋತ್ಸವವನ್ನು ಭವ್ಯವಾಗಿ ಆಚರಿಸಲಾಯಿತು. ಮಂಡಲ ಅಧ್ಯಕ್ಷ ರವೀಂದ್ರ ಮುತ್ಕೋಡ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಎಲ್ಲರೂ ಸಂವಿಧಾನದ ಆಶಯದಂತೆ ನಡೆದುಕೊಳ್ಳಬೇಕು. ಮೂಲಭೂತ ಹಕ್ಕುಗಳ ಜೊತೆಗೆ ಕರ್ತವ್ಯಗಳು ಅಷ್ಟೇ ಮಹತ್ವದ್ದೆಂದು ತಿಳಿಸಿದರು. ಭಾರತ ಬಲಿಷ್ಠ ರಾಷ್ಟ್ರವಾಗಲು ಯುವಕರ ಪಾತ್ರ ಅತ್ಯಂತ ಪ್ರಮುಖವೆಂದರು. ಕಾರ್ಯಕ್ರಮದಲ್ಲಿ ರೇವಣಸಿದ್ದಪ್ಪ ಸಂಕಾಲಿ, ಹಳೆಪ್ಪ ಆಚಾರ್ ಜೋಶಿ, ಗುಂಡು ಸಾವುಗೋಗಿ, ಕಂಟೆಪ್ಪ ಮಾಸ್ಟರ್, ರಾಜು ರದ್ದೇವಾಡ್ಗಿ, ಸುರೇಶ್ ಹಳ್ಳಿ, ಭಾಗೇಶ್ ಹೊತ್ತಿನಮಡು, ಗಿರಿಜಾಶಂಕರ್, ಸುರೇಶ್ ನೆದಲ್ಗಿ, ತಿಪ್ಪಣ್ಣ ರಾಥೋಡ್, ಹನುಮಂತ್ ಶಬಾದ್ಕರ್, ಸಾಹೇಬಗೌಡ ಕಡ್ಲಿ, ಮಲ್ಲೇಶಪ್ಪ ಹಿರೇಗೌಡರ್, ಸಾಗರ್ ಬಡಗೇರ್, ಅನಿಲ್ ದೊಡ್ಡಮನಿ, ಸಿದ್ದು ಗೋಗಿ, ಮೈಬೂ ಕೋಟಿ, ಬಸು ಮುದ್ರಕಿ, ಅಂಬರೀಶ್ ರಾಠೋಡ್, ಈಶ್ವರ ಹಿಪ್ಪರ್ಗಿ, ರಾಜು ಗುತ್ತೇದಾರ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.